ಪರವಾಗಿ, ಎಲ್ಲ ನಾಗರಿಕ ಬಂಧುಗಳ ಪರವಾಗಿ, ಇಡೀ ಮುಳಬಾಗಲ್ ತಾಲೂಕಿನ ಪರವಾಗಿ ಗೌರವಾನ್ವಿತ ಶಾಸಕರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಧನ್ಯವಾದಗಳನ್ನ. ಆಮೇಲೆ ರಾಷ್ಟ್ರಗೀತೆ, ಆಮೇಲೆ ಪಾರಿವಾಳಗಳ ಬಿಡುಗಡೆ, ಆಮೇಲೆ ಬಲೂನ್ ಬಿಡುಗಡೆ ಇರುತ್ತೆ. ರಾಷ್ಟ್ರಧ್ವಜ ಯಾವ ರೀತಿ ದೇಶ ಪ್ರಗತಿಯನ್ನ ಸಾಧಿಸ್ತಾ ಇದೆ, ಹಾಗೆ ರಾಷ್ಟ್ರಧ್ವಜ ಎತ್ತರಕ್ಕೆ ಏರ್ತಾ ಇದೆ. ಇಷ್ಟೊಂದು ಸುಂದರವಾಗಿರುವಂತಹ ಬೃಹತ್ ರಾಷ್ಟ್ರಧ್ವಜ ನಮ್ಮ ಜಿಲ್ಲೆಯ ರಾಷ್ಟ್ರಧ್ವಜ. ಇನ್ನು ಕೆಲವೇ ಕ್ಷಣಗಳಲ್ಲಿ ಧ್ವಜ ಮೇಲೆ ಏರ್ಲಿದೆ. ಧ್ವಜ ಮೇಲಕ್ಕೆ ಏರಿದೆ. ಈಗ ಪಾರಿವಾಳ ಬಿಡುಗಡೆ ಕಾರ್ಯಕ್ರಮ, ಸ್ವಾತಂತ್ರ್ಯ ಸಂಕೇತ ಪಾರಿವಾಳಗಳನ್ನ ಬಿಡುವ ಮೂಲಕ ಯಾವ ರೀತಿ ಪಾರಿವಾಳ ಹಾರತ್ತೆ ಹಾಗೆ ಸ್ವಾತಂತ್ರ್ಯ ಸ್ವತಂತ್ರರಾಗಿ ನಾವು ಬದುಕಲಿದ್ದೇವೆ. ಈಗ Stop, Vishram. Stop, ಸಾವಧಾನ್. ಏಕ್ ಸಾಥ್ ರಾಷ್ಟ್ರಗೀತ್ ಶುರು ಕರ್.